ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ವಾಂಗಿ ಬಾತ್ ಮಾಡೋಣ. ವಾಂಗಿ ಬಾತ್ಗೆ ನೋಡಿ, ಗ್ರೀನ್ ಕಲರ್ ಬದನೆಕಾಯಿ, ಉದ್ದ ಬದನೆಕಾಯಿ ತೊಗೊಂಡು ಈ ಥರ ನಾ ಒಂದು ಕಟ್ ಮಾಡಿ ಅದನ್ನು ನಾಲ್ಕು ಭಾಗ ಮಾಡಿದ್ದೀನಿ. ದಪ್ಪ ಇದ್ದರೆ ಇನ್ನೂ ಒಂದು ಕಟ್ ಮಾಡ್ಕೊಳ್ಳಿ. ಸೈಜ್ ಇಷ್ಟು ಸೈಜ್ ಇರಲಿ, ತುಂಬ ದಪ್ಪ ಇದ್ದರೆ ಎಣ್ಣೆಲಿ ಬೇಯಲ್ಲ, ಇದು ಎಣ್ಣೆಯಲ್ಲೇ ಬೇಯಿಸಬೇಕು. ಸೊ ಇದನ್ನು ನಾನು ಉಪ್ಪು ಹಾಕಿ ನೀರಲ್ಲಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ. ಯಾಕಂದರೆ ಬದನೆಕಾಯಿಗೆ ತುಂಬ ಔಷಧಿ ಹೊಡಿತಾರೆ, ಆದ ಕಾರಣ ಉಪ್ಪು ಹಾಕಿ ನೆನೆಸಿಟ್ಟಿದ್ದೀನಿ. ಅದಕ್ಕೆ vangi bath powder, main vangi bath powder ಇದು ನಾನು ಲಿಂಕ್ ಕೊಡ್ತೀನಿ, ನೀವು ನೋಡಿ. ಇದು ಮನೆಯಲ್ಲೇ ಮಾಡಿರೋ ಪೌಡ್ರು, ಲಿಂಕು ಕೊಡ್ತೇನೆ, ಅದನ್ನು ನೋಡಿ ಕಲ್ತ್ಕೊಳ್ಬೋದು. ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರಿಬೇವು. ಒಗ್ಗರಣೆಗೆ ಎಣ್ಣೆ ಬಂದು ಈ ಥರ ಒಂದು ಕಪ್ಪಲ್ಲಿ ಒಂದು ಕಪ್ ಎಣ್ಣೆ ಬೇಕು, ಇದಕ್ಕೆ ಎಣ್ಣೆ ಜಾಸ್ತಿ ಬೇಕು. ಮತ್ತು ವಾ ಬದನೆಕಾಯಿ ಜೊತೆಗೆ ನೀವು ಇದು ಹಾಕ್ಬೋದು, ಕ್ಯಾಪ್ಸಿಕಮ್ ಹಾಕಿ ಮಾಡ್ಬೋದು, ಇಲ್ಲದ್ರೆ ಬಟಾಣಿ ಹಾಕಿ ಮಾಡ್ಬೋದು. ನಾನಿಲ್ಲಿ ಅವರೆಕಾಳು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಅವರೆಕಾಳು ಬೇಯಿಸಿ ತೊಗೊಂಡಿದ್ದೀನಿ. ಯಾವ್ದು ಬೇಕಾದರೂ ಒಂದು ಹಾಕಬೇಕು, ಎಲ್ಲವನ್ನು ಹಾಕಬಾರ್ದು. ಕ್ಯಾಪ್ಸಿಕಮ್ಮು, ಬಟಾಣಿ, ಅವರೆಕಾಳು ಎಲ್ಲ ಹಾಕೋದಲ್ಲಿ ಅದನ್ನು ಒಂದು ವೆಜಿಟೇಬಲ್ ಇದಕ್ಕೆ ಮಿಕ್ಸ್ ಮಾಡ್ಬೋದು. ಇಲ್ಲಿ ನಾನು ಅವರೆಕಾಳನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಮತ್ತು ಹುಣಸೆಹಣ್ಣು, ಇದು ನೆಲ್ಲಿಕಾಯಿ ದಪ್ಪ ಹುಣಸೆಹಣ್ಣು ಸಾಕು, ನಿಂಬೆಹಣ್ಣು ದಪ್ಪ ಬೇಡ, ನೆಲ್ಲಿಕಾಯಿ ದಪ್ಪ ಹುಣಸೆಹಣ್ಣು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಒಂದು, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ, ಇದಿಷ್ಟು ಬೇಕು. ಈಗ ಮಾಡೋದು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ನೋಡಿ, ಇಷ್ಟು ಎಣ್ಣೆ ಹಾಕಬೇಕು. ನಾವು ತೊಗೊಳ್ಳೋ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ವಿಡಿಯೋದಲ್ಲಿ ಕಿಟಕಿದು ನೆರಳು ಬರ್ತಾ ಇದೆ, ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಎಣ್ಣೆ ಕಾಯಿಲಿ, ಎಣ್ಣೆ ಕಾದಿದೆ. ಈಗ ಸಾಸಿವೆ, ಸಾಸಿವೆ ಪಟ್ಪಟ ಅಂತ ಇದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನು, ಹಾಗೆಯೇ ಒಂದು ಎರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ತೀನಿ, ಬ್ಯಾಡಿಗೆ ಮೆಣಸಿನ್ಕಾಯಿ. ಸ್ವಲ್ಪ ಕಲರ್ ಬಂದ ಕೂಡಲೇ ಈರುಳ್ಳಿ ಹಾಕೋಣ. ಚಾನಲ್ಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you. ಬೇಗ ಬೆಳೆದ್ಬಿಡ್ತು, ತ್ರೀ ಮಂತ್ಸ್ ಇನ್ನೂ ಆಗಲಿಲ್ಲ, ಆಗಲೇ subscribers two thousand five hundred ಆಯಿತು. ನೋಡಿ, ಇನ್ನು ಸ್ವಲ್ಪ ಆಗಬೇಕು, ಆದ ಕೂಡಲೇ ಈರುಳ್ಳಿ ಹಾಕೋಣ. ವಾಂಗಿಬಾತ್ ಪೌಡ್ರ್ ಮನೆಯಲ್ಲೇ ಮಾಡಿದ್ರೆ ಚೆನ್ನಾಗಿ, ಅಂಗಡಿ ತಂದು ಮಾಡ್ತೀವಿ, ಅದು ಎಲ್ಲ ಎಷ್ಟೋ ದಿನ ಆಗಿರುತ್ತೆ ಮಾಡಿ. ಇದು ನಾವು ಮನೆಯಲ್ಲೇ ಮಾಡಿಟ್ಕೊಳ್ಬೋದು. ಒಂದು ತ್ರೀ ಫೋರ್ ಮಂತ್ಸ್ ಇರುತ್ತೆ ಮಾಡಿಟ್ಟದು. ನಾನು ಲಿಂಕ್ ಕೊಡ್ತೀನಿ, ಅದನ್ನು ನೋಡಿ ಮಾಡಿ. ನೋಡಿ, ಈಗ ಆಗಿದೆ. ಈರುಳ್ಳಿ ಹಾಕೋಣ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಈ ಥರ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ಈಗ ನೋಡಿ, ಈರುಳ್ಳಿ ಕಲರ್ ಬಂದಿದೆ. ಈಗ ಸ್ವಲ್ಪ ಕರಿಬೇವು ಹಾಕೋಣ.
ಈಗ ಬದನೆಕಾಯಿ ಹಾಕೋಣ. ನಮಗೆ ಬದನೆಕಾಯಿ ಉಡುಪಿ ಮಂಗಳೂರು ಸೈಡ್ ಸಿಗೋದು ಕಡಿಮೆ ಇದೆ. ಈ ಬದನೆಕಾಯಿ ಸಿಗೋದು ಸ್ವಲ್ಪ ರ್ಯಾರು. ಸೊ ನಾನು ಮೊನ್ನೆ ಬೆಂಗಳೂರಿಗೆ ಹೋಗಿದ್ದಾಗ ತೊಗೊಂಡು ಬಂದಿದ್ದೆ. ಸಿಗುತ್ತೆ, ಅಪರೂಪ ಸಿಗೋದು, ಸಿಕ್ಕಿದ್ರೆ ಫ್ರೆಶ್ ಇರೋದಿಲ್ಲ. ಸೊ ಅಲ್ಲಿ ಬೆಂಗಳೂರಲ್ಲಿ ಫ್ರೆಶ್ ಕಾಣ್ತು, ಸೊ ತೊಗೊಂಡು ಬಂದ್ವಿ. ಇದು ಎಣ್ಣೆಯಲ್ಲೇ ಬೇಯಬೇಕು, ಅದಕ್ಕೆ ಎಣ್ಣೆ ಜಾಸ್ತಿ ಹಾಕಿದ್ದು ನಾನು. ನೋಡಿ, ಎಣ್ಣೆಯಲ್ಲೇ ಬೇಯಬೇಕಿದು. ಈಗ ಸ್ವಲ್ಪ ಅರಿಶಿನ ಹಾಕೋಣ. ಅರಿಶಿನ ಹಾಕಿ ಒಂದ್ಸಲ ಕಲಸಿ ಕಲಸೋಣ. ಒಂಚೂರು ಮುಚ್ಚಿಟ್ಟು ಬೇಯಿಸ್ಬೇಕು, ಆಯಿತಾ? ಮುಚ್ಚಿಟ್ಟು ಒಂಚೂರು ಮುಚ್ಚಿಟ್ಟು ಬೇಯಿಸ್ತೇನೆ. ಈಗ ಒಂದು ತ್ರೀ ಫೋರ್ ಮಿನಿಟ್ಸ್ ಆಗಿದೆ ನೋಡಿ. ಇಷ್ಟು ಬೆ ಮುಕ್ಕಾಲು ಭಾಗ ಬೆಂದೋಗಿದೆ, ಮುಕ್ಕಾಲ್ಗಿಂತ ಜಾಸ್ತಿನೇ ಬೆಂದಿದೆ. ಈ ಟೈಮಲ್ಲಿ ನಾವು ಉಪ್ಪು ಹಾಕೋಣ. ಉಪ್ಪು ಹಾಕಿ ಒಂದು ಸಲ ಕಲಸಿ. ಈ ಸ್ಟೇಜಲ್ಲಿ ಅವರೆಕಾಳು ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಹಾಕಿಬಿಡೋಣ. ಆಪ್ಷನ್ ಇದು, ಅವರೆಕಾಳು ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡದಿದ್ರೆ ಬಿಡ್ಬೋದು. ಇಲ್ಲಾಂದರೆ ಬಟಾಣಿ ಹಾಕ್ಬೋದು, ಇಲ್ಲ ಕ್ಯಾಪ್ಸಿಕಮ್ ಹಾಕ್ಬೋದು. ಏನು ಹಾಕದೆ ಬರೀ ಬದನೆಕಾಯಿಯಲ್ಲೇ ಮಾಡ್ಬೋದು. ನಮಗೆ ಸ್ವಲ್ಪ ಅವರೆಕಾಯಿ ಅಂದರೆ ತುಂಬ ಇಷ್ಟ. ಸೊ ಸಿ ನಮ್ಗಲ್ಲಿ ಬೆಂಗಳೂರಿಗೆ ಹೋಗಿದ್ವಿ ಅಂದ್ರಲ್ಲ, ಅಲ್ಲಿ ತೊಗೊಂಡು ಬಂದ್ವಿ ಅವರೆಕಾಯಿ ಕೂಡ. ಸ್ವಲ್ಪ ಬೆಲ್ಲ ಬೆಲ್ಲ ನೋಡಿ ಹಾಕ್ಕೊಳ್ಳಿ. ಸಿಹಿ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಖಾರ ಖಾರ ಬೇಕು ಅಂದರೆ ಸ್ವಲ್ಪ ಕಡಿಮೆ. ಒಟ್ಟಲ್ಲಿ ಬೆಲ್ಲ ಹಾಕಬೇಕು, ಬೆಲ್ಲ ಹಾಕ್ತಿದ್ರೆ ಇದಕ್ಕೆ ಚೆನ್ನಾಗಿರೋದಿಲ್ಲ. ಓಕೆ, ಹುಣಸೆ ರಸ, ನೆಲ್ಲಿಕಾಯಿ ದಪ್ಪ ಹುಣಸೆ ರಸ ತಗೊಂಡು ಕಿವುಚಿ ತೊಗೊಂಡಿರೋದು. ಈಗ ಇದು ಒಂದು ಕುದಿ ಬರಲಿ ಸರಿಗೆ. ಇದು ಬೆಲ್ಲ, ಉಪ್ಪು, ಹುಳಿ ಎಲ್ಲ ಹಿಡೀಲಿ. ಆಮೇಲೆ ವಾಂಗಿಬಾತ್ ಪೌಡ್ರ್ ಹಾಕೋಣ. ಈಗಲೇ ಹಾಕಿದ್ರೆ ಅಡಿ ಅಂಟ್ಕೊಂಡ್ಬಿಡುತ್ತೆ. ಒಂಚೂರು ಬೇಯಲಿ, ಮುಚ್ಚಿಡೋಣ ಒಂಚೂರು. ಮುಚ್ಚಿಟ್ಟು ಒಂದೆರಡು ನಿಮಿಷ ಆದಮೇಲೆ ತೆಗೆದು ನೋಡೋಣ ಏನಾಗಿದೆ. ಈಗ ಒಂದು ಎರಡು ನಿಮಿಷ ಆಗಿದೆ ನೋಡಿ. ಎಲ್ಲ ಉಪ್ಪು, ಖಾರ, ಹುಳಿ ಎಲ್ಲ ಹಿಡಿದಿದೆ. ಹುಳಿ ಬೆಲ್ಲ ಎಲ್ಲ ಆಗಿದೆ, ಚೆನ್ನಾಗಿ ಹಿಡಿದಿದೆ. ಈಗ ವಾಂಗಿಬಾತ್ ಪೌಡ್ರ್ ಹಾಕೋಣ. ಇದು ಕೂಡ ತುಂಬ ದಿನಕ್ಕೆ ಇಡಬಾರ್ದು vangi bath powder. Fresh fresh ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಮೂರು ಸ್ಪೂನು ನಾಲ್ಕು ಸ್ಪೂನ್ ಹಾಕಿದ್ದೀನಿ.
ಒಂದು ತಿಂಗಳವರೆಗೂ ಇಟ್ಕೊಳ್ಬೋದು, ಇಡ್ಬೋದು. ಮೂರು ತಿಂಗಳು ಅದು ಇರುತ್ತೆ, ಹಾಳಾಗೋದಿಲ್ಲ. ಆದರೆ ಅದು ಘಮ್ಮ ಪರಿಮಳ ಹೋಗುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೆ ಅಂಗಡಿ ತರಬಾರ್ದು, ಮನೇದು ಮಾಡ್ಕೊಳ್ಬೇಕು ಅಂತ ಹೇಳಿದ್ದು. ಸೊ ಮನೇಲಿ ಕೂಡ ಅಷ್ಟೇ, ತುಂಬ ಮಾಡಿಡೋದು ಬೇಡ. ಒಂದು ತ್ರೀ ಟೈಮ್ಸ್ ಆಗೋಷ್ಟು ಮಾಡಿಟ್ಟರೆ, ತ್ರೀ ಫೋರ್ ಟೈಮ್ಸ್ಗೆ ಆಗೋಷ್ಟು ಮಾಡಿಟ್ಟರೆ ಬೇಕಾದಾಗ ಕಲಿಸ್ಕೋಬೋದು. ಈಗ ಮುಚ್ಚಿಟ್ಟು ಒಂಚೂರು ಬೇಯಿಸೋಣ, ಒಂದೆರಡು ನಿಮಿಷ ಆಗಲಿ. ನೋಡಿ, ಈಗ ಎರಡು ನಿಮಿಷ ಆಗಿದೆ, ತೆಗೆದು ನೋಡೋಣ. ಸ್ವಲ್ಪ ಅಡಿ ಅಂಟಕ್ಕೆ ಶುರುವಾಗುತ್ತೆ. ಸೊ ಒಂದು ಸಲ ಕಲಸಿ ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ. ನಾನು ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಅನ್ನದ ಮೇಲೆ ಹಾಕೋಕ್ಕೆ. ಈಗ ನಾನು ಇಷ್ಟು ಪಲ್ಯಕ್ಕೆ ಅನ್ನ ಕಲಸೋದಿಲ್ಲ, ಇದು ಸ್ವಲ್ಪ ಊಟಕ್ಕೆ ಮಧ್ಯಾಹ್ನ ಮಜ್ಜಿಗೆ ಅನ್ನಕ್ಕೆ ಬಾಡಿಸ್ಕೊಳ್ಳೋಕ್ಕೆ ಅಂತ ಸ್ವಲ್ಪ ತೆಗೆದಿಟ್ಟು ಅನ್ನ ಕಲಸೋಣ. ನೋಡಿ, ಒಂದು ಬೌಲ ಪಲ್ಯ ನಾನು ತೊಗೊಂಡ್ಬಿಟ್ಟಿದ್ದೀನಿ. ಈಗ ಈ ಉಳಿದಿರೋ ಪಲ್ಯಕ್ಕೆ ಅನ್ನ ಹಾಕ್ತೀನಿ. ಅನ್ನ ಉದುರುದ್ರಾಗಿರಬೇಕು, ತಣ್ಣಗಾಗಿರಬೇಕು. ಕೆಲವರು ನಿಂಬೆಹಣ್ಣೆಲ್ಲ ಹಾಕ್ತಾರೆ ಇದಕ್ಕೆ, ಹುಣಸೆ ಹಣ್ಣಿಗೆ ಬದಲು ಅದು ಹುಣಸೆ ಹಣ್ಣೇ ಹಾಕಬೇಕು, ಹುಣಸೆ ಹುಳಿಯೇ ಹಾಕಬೇಕು. ನಿಂಬೆಹಣ್ಣು ಟೊಮೆಟೊ ಹಾಕಿದರೆ ಇದಕ್ಕೆ ಟೇಸ್ಟ್ ಬರೋದಿಲ್ಲ, ಅದೇ ಬೇರೆಯೇ ಆಗುತ್ತೆ, ವಾಂಗಿಬಾತ್ ಆಗೋದೇ ಇಲ್ಲ. ಸೊ ಇದಕ್ಕೆ ಹುಳಿಯೇ ಕರೆಕ್ಟಾಗಿರುತ್ತೆ, ಹುಣಸೆ ಹುಳಿಯೇ. ನೋಡಿ, ಈ ಇವತ್ತು ತೋರಿಸಿದ ಮೆಜರ್ಮೆಂಟಲ್ಲೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪು ಆಲ್ರೆಡಿ ಹಾಕಿದ್ದೀವಿ, ಟೇಸ್ಟ್ ನೋಡಿ ಬೇಕಾದರೆ ಹಾಕ್ಕೊಳ್ಬೋದಷ್ಟೇ, ನೋಡಿ ಹಾಕ್ಕೊಳ್ಬೇಕು ಉಪ್ಪು. ಈಗ ಬೌಲಿಗೆ ತೊಗೊಳ್ಳೋಣ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅವರೆಕಾಳು ಮತ್ತು ಬದನೆಕಾಯಿ ಹಾಕಿದಂಥ ವಾಂಗಿಬಾತ್ ರೆಡಿಯಾಗಿದೆ. ಮಾಡಿ ನೋಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಪಲ್ಯನೂ ರೆಡಿಯಾಗಿದೆ. ಸಪ್ರೇಟ್ ಪಲ್ಯ ಇಟ್ಕೊಂಡಿದ್ದೀನಿ, ಅದು ಮಜ್ಜಿಗೆ ಅನ್ನಕ್ಕೂ ಆಗುತ್ತೆ ಬಾಡಿಸ್ಕೊಳ್ಳೋಕ್ಕೆ. ಇಲ್ಲಿ ಇದು ಡಬ್ಬಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಲಂಚ್ ಬಾಕ್ಸ್ಗೆಲ್ಲನೂ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. Thank you.